ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಪಟ್ಟಣದಲ್ಲಿ ಎಸ್. ಜಯಣ್ಣ ಅಭಿಮಾನಿ ಬಳಗ ಕೊಳ್ಳೇಗಾಲದ ವತಿಯಿಂದ ನೂತನ ಸಂಸದರಾಗಿ ಆಯ್ಕೆಯಾಗಿರುವ ಸುನಿಲ್ ಬೋಸ್ ರವರಿಗೆ ಸನ್ಮಾನ ಹಾಗೂ ಮಾಜಿ ಶಾಸಕರು ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮದ ಅಧ್ಯಕ್ಷರಾದ ಎಸ್. ಜಯಣ್ಣರವರ ಹುಟ್ಟುಹಬ್ಬದ ಆಚರಣೆ. ನೂತನ ಸಂಸದ ಸುನಿಲ್ ಬೋಸ್ ರವರಿಗೆ ಸನ್ಮಾನ ಹಾಗೂ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮದ ಅಧ್ಯಕ್ಷ ಎಸ್. ಜಯಣ್ಣರವರ ಹುಟ್ಟುಹಬ್ಬದ ಆಚರಣೆಯನ್ನು ಎಸ್. ಜಯಣ್ಣ ಅಭಿಮಾನಿ ಬಳಗದ ವತಿಯಿಂದ ಅದ್ದೂರಿಯಾಗಿ ಕೊಳ್ಳೇಗಾಲ ಪಟ್ಟಣದ ಶ್ರೀ ಭ್ರಮರಾಂಬ ಕಲ್ಯಾಣ ಮಂಟಪದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಪಕ್ಷದ ಕಾರ್ಯಕರ್ತರುಗಳು ಹಾಗೂ ಎಸ್. ಜಯಣ್ಣ ಅವರ ಅಭಿಮಾನಿ ಬಳಗದ ಸಮ್ಮುಖದಲ್ಲಿ ಆಚರಿಸಲಾಯಿತು.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳ.
ಉದ್ಘಾಟನೆ ನಡೆಸಿಕೊಟ್ಟಂತ ಮಹನೀಯರಿಗೆ ಧನ್ಯವಾದಗಳು. ಈ ಸಮಾರಂಭದ ಕುರಿತು ಶಾಸಕರಾದಂಥ ಗಣೇಶ್ ಪ್ರಸಾದ್ ಸಾಹೇಬರು ಮಾತಾಡಬೇಕಾಗಿ ಮನವಿ ಮಾಡಿಕೊಳ್ತಾ ಇದ್ದೇನೆ.
ಹೇಳ್ದಾಗೇನೆ ಕೊಳ್ಳೇಗಾಲಕ್ಕೆ ಅವ್ರದ್ದೇ ಆದಂಥ.
ಎಪ್ಪತ್ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇನೆ. ಇಂಥ ಸಂದರ್ಭದಲ್ಲಿ ನಾನು ಮೊದಲಿಂದಲೂ ಕೂಡ ಇದಕ್ಕಿಂತ ದೂರವಾಗಿದ್ದಂಥವನು. ಯಾವುದೇ ಹುಟ್ಟುಹಬ್ಬ ಮಾಡ್ಕೊಂಡು ಅಭ್ಯಾಸ ಇರಲಿಲ್ಲ. ಮಾನ್ಯ ಧ್ರುವನಾರಾಯಣವರು ನಮ್ಮ ಕ್ಷೇತ್ರಕ್ಕೆ ಬಂದು ಎಮ್ ಎಲ್ ಎ ಆದಾಗ ಅವರು ಬಿಡದೆ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ರು. ಆವತ್ತಿಂದ ಪ್ರತಿ ವರ್ಷ ಅವ್ರು ಇರೋವರೆಗೂ ಕೂಡ ಆ ಹುಟ್ಟುಹಬ್ಬದ ಆಚರಣೆಯನ್ನು ಅವರು ಆಚರಿಸ್ಕೊಂಡೇ ಬಂದರು. ಈ ಸಾರಿ ಮಾನ್ಯ ಕೃಷ್ಣಮೂರ್ತಿಯವರು ಶಾಸಕರಾದ ಮೇಲೆ ಅವರು ಕೂಡ ಇವತ್ತು ಭಾಗವಹಿಸಿ ಶುಭ ಕೋರುವರಿದ್ದಾರೆ. ಹಿರಿಯರಾಗಿ ತುಂಬ ಜನ ಹರಸಿದಿರಿ. ನನ್ನ ಅನಾರೋಗ್ಯದ ಕಾಲದಲ್ಲಿ ಮಾನ್ಯ ಮಹದೇವ ಪ್ರಸಾದ್, ಧ್ರುವನಾರಾಯಣ್ ನನಗೆ ಎಡೆಬಿಡದೆ ಬೆನ್ನೆಲುಬು ನಿಂತು ಧೈರ್ಯ ತುಂಬಿ ಎಲ್ಲ ಥರದ ನೆರವು ಕೂಡ ಆಗಿದ್ದಾರೆ. ಅದು ಬದುಕ್ತೀನಿ ಅಂತಕ್ಕಂಥ ನಂಬಿಕೆ ಎಲ್ಲ ಕಳ್ಕೊಂಡಂಥ ಸಂದರ್ಭದಲ್ಲಿ ನಾನು ಉಳಿಲಿಕ್ಕೆ ನನ್ನಲ್ಲಿರ್ತಕ್ಕಂಥ ಮನೋಸ್ಥೈರ್ಯ ಹಾಗೂ ನಿಮ್ಮೆಲ್ಲ ಹಾರೈಸುವಿಕೆ ಕಾರಣ. ಒಂದು ಅಂದಿನ ಸಂದರ್ಭದಿಂದ ಹೊರಬಂದಾಗ ಎರಡು ಮುಕ್ಕಾಲು ವರ್ಷ ನಾನು ಹಾಸ್ಪಿಟ್ಲಲ್ಲಿ ಕಾಲ ಕಳೆದುಬಿಟ್ಟಿದ್ದೆ. ನನಗೆ ಎರಡು ಕಾಲು ವರ್ಷ ಮಾತ್ರ ಅವಕಾಶ ಸಿಕ್ತು. ಮೊದಲಿಗೆ ಹನ್ನೊಂದು ತಿಂಗಳು, ಅನಂತರ ಒಂದು ವರ್ಷದ ಮೇಲೆ ನಾಲ್ಕು ತಿಂಗಳು ಯೋಚನೆಯಿಂದ ನಾನು ಮಾಡಿದ್ದೀನಿ. ಇಲ್ಲಿ ನಿಮ್ಮೆಲ್ಲರೂ ನನಗೆ ಅತ್ಯಂತ ಅವಶ್ಯಕ ಇತ್ತು. ಒಂದು ನಿಮ್ಮ ಸಹಕಾರದಿಂದ ನಾನು ಆ ಒಂದು ಮುಕ್ಕಾಲು ಒಂದೂವರೆ ವರ್ ವರ್ಷದಲ್ಲಿ ಏನು ಸಾಧಿಸಬೇಕೋ ಅದನ್ನು ಸಾಧಲಿಕ್ಕೆ ಸಾಧ್ಯ ಆಯಿತು. ಬೇಡ, ಇಂಥ ಸ್ಥಿತಿಯಲ್ಲಿ ನೀನು ಚುನಾವಣೆ ಎದುರಿಸಿ ಈಗಾಗಲೇ ಮಹದೇವ್ ಪ್ರಸಾದ್ ಅವರು ಕಳ್ಕೊಂಡಿದ್ದೀವಿ, ಯಾವುದೇ ಥರ ರಿಸ್ಕ್ ಬೇಡ ಲೈಫಲ್ಲಿ. ಅಕಸ್ಮಾತ್ ನೀನು ಕೃಷ್ಣಮೂರ್ತಿ ಅವ್ರು ಗೆದ್ದು ಬಂದ ಮೇಲೆ ಎಮ್ ಎಲ್ ಎಗೆ ತತ್ಸಮಾನವಾದ ಎಮ್ ಎಲ್ ಎಗೆ ಸಮಾನವಾದಂಥ ಅದಕ್ಕಿಂತ ಮೇಲ್ಪಟ್ಟು ನಿನ್ನನ್ನು ಸ್ಥಾನಮಾನ ಕೊಟ್ಟು ಉಳಿಸ್ಕೊಳ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಹೇಳಿ ಮಾನ್ಯ ಕೃಷ್ಣಮೂರ್ತಿಯವರನ್ನು ಅಭ್ಯರ್ಥಿ ಮಾಡಿದ್ರು. ಆವತ್ತು ಭಾಳ ಶ್ರಮ ತಗೊಂಡ್ವಿ. ಆವತ್ತಿನ ಸನ್ನಿವೇಶ ಮಹೇಶ್ ಅವ್ರದ್ದು ಭಾಳ ಉತ್ತುಂಗ ಶಿಖರದಲ್ಲಿತ್ತು. ಆ ಒಂದು ಗಾಳಿನಲ್ಲಿ ನಾವು ಗೆಲ್ಲಲಿಕ್ಕಾಗಲಿಲ್ಲ. ಜನ ಮಹೇಶ್ ಪರವಾಗಿ ತೀರ್ಮಾನ ತಗೊಂಬಿಟ್ಟಿದ್ರು. ಆ ಒಂದು ಸಂದರ್ಭದಲ್ಲಿ ನಾವು ಗೆಲ್ಲಲಿಕ್ಕಾಗಲಿಲ್ಲ. ಹತ್ತು ಮತಗಳಲ್ಲಿ ನಾವು ಸೋಲು ಕಂಡ್ವಿ. ನಿನಗೇನು ಮಾತು ಕೊಡ್ತೀನೋ ಆ ಮಾತಂತೆ ನಡ್ಕೊಳ್ತೀವಿ ಅಂತೇಳಿ ಮತ್ತೆ ಮನೆ ಒಲಿಸೋದು. ಅದರಂತೆ ಇವರು ಚುನಾವಣಾ ಕಣಕ್ಕಿಳಿದಾಗ ಅತ್ಯಂತ ಬಹುಮತದಿಂದ ತಾವೆಲ್ಲರೂ.
ತೀರ್ಮಾನ ಮಾಡಿ ಹಾಗೂ ಅದರ ಜೊತೆಗೆ ನನ್ನೂ ಕೂಡ ಒಂದು ನೂತನವಾಗಿ ತಮ್ಮೆಲ್ಲ ತಮ್ಮೆಲ್ಲರ ಆಶೀರ್ವಾದದಿಂದ ಆಯ್ಕೆಯಾದಂಥ ನನ್ನೂ ಕೂಡ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಅದಕ್ಕಾಗಿ ಮೊದಲಿಗೆ ನಾನು ಎಲ್ಲ ಈ ಅಭಿಮಾನಿ ಬಳಗದವರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೀನಿ.
ಏಕೆಂದರೆ ಎಷ್ಟೊಂದು ಜನಕ್ಕೆ ನಾನು ಹೇಳುವಂಥದ್ದು, ಯಾವಾಗಲೂ ನಾನು ಹೇಳುವಂಥದ್ದು, ಒಬ್ಬರು ಎಮ್ ಎಲ್ ಎ ಆಗ್ಬೋದು ಅಥವಾ ಎಂ ಪಿ ಆಗ್ಬೋದು, ಮಂತ್ರಿಗಳಾಗ್ಬೋದು, ಅದು ಆ ವಾತಾವರಣಕ್ಕೆ ತಕ್ಕಂತೆ ಜನಗಳು ಆಯ್ಕೆನೂ ಆಗ್ಬೋದು. ಆದರೆ ಜನಗಳ ಮನಸ್ಸಲ್ಲಿ ಸದಾ ಉಳಿಯೋದು ಭಾಳ ಕಷ್ಟ. ಜನಗಳ ಹತ್ರ ಯಾರು ಈ ಪ್ರೀತಿ ವಿಶ್ವಾಸವನ್ನು ಬೆಳೆಸ್ಕೊಂಡು ಉಳಿಸಂದ್ರೆ ಅವ್ನು ನಿಜವಾದ ಜನನಾಯಕ. ಅವ್ರಿಗೆ ಅಧಿಕಾರ ಅಂತಲ್ಲ, ಜನಗಳ ಮನಸ್ಸಲ್ಲಿ ನಾವು ಯಾವತ್ತೂ ಕೂಡ ಶಾಶ್ವತವಾಗಿ ಒಂದು ಸ್ಥಾನ ಪಡೆಯುವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಯಾಕೆಂದರೆ ಅಧಿಕಾರ ಬರುತ್ತೆ ಹೋಗುತ್ತೆ, ಚುನಾವಣೆ ಅಂದಮೇಲೆ ಗೆಲುವು ಸಹ ಸೋಲು ಸಹಜ. ಆದರೆ ಜನಗಳ ಮನಸ್ಸಲ್ಲಿ ಅವ್ರು ಗೆದ್ದರೂ ಕೂಡ ಯಾವ ರೀತಿ ನೋಡ್ತಿದ್ರು, ಸೋತಾಗಲೂ ಕೂಡ ಅದೇ ರೀತಿ ನೋಡಿದಾಗ ಅವ್ರು ನಿಜವಾದ ನಿಜವಾದ ಜನನಾಯಕ ಆಗುವಂಥದ್ದು. ಆ ಕೆಲಸವನ್ನು ನಾನು ತಮ್ಮನ್ನೆಲ್ಲ ನೋಡಿದ್ರೆ ಆಗಲೇ ಶುರು ಆಗಿದ್ದಂಥ ಕಾರ್ಯಕ್ರಮ ಇನ್ನೂ ಸುಮಾರು ಜನ ಇದ್ರು ಅಂತ ಅಂದ್ಕೊಂಡಿದ್ದೀನಿ. ಇದನ್ನೆಲ್ಲ ನೋಡಿದ್ರೆ ನಮ್ಮ ಜಯಣ್ಣ ಸರ್ ಕೂಡ ಆ ಸಾಲಲ್ಲಿ ನಿಲ್ಲುವಂಥ ಒಬ್ಬ ನಾಯಕರು. ಯಾಕಂದ್ರೆ ಅವರು ಅವರು ಕೂಡ ಒಬ್ಬ ಹಿರಿಯರು, ನಮ್ಮ ತಂದೆಯವ್ರ ಜೊತೆನೆ ಎಂಬತ್ತ ಐದರಿಂದ ಅವರು ರಾಜಕೀಯಕ್ಕೆ ಬಂದಂಥವ್ರು. ನಮ್ಮ ತಂದೆಯವ್ರ ಜೊತೆ ಮಿತ್ರರು ಕೂಡ ಅವೆಲ್ಲ ಒಟ್ಟಾಗಿ ಕೆಲಸ ಮಾಡಿದ್ದಾರೆ. ಯಾಕೆಂದರೆ ಅವರು ಕೂಡ ಸಾಕಷ್ಟು ಕೊಡುಗೆ ಇದೆ ಕೊಳ್ಳೇಗಾಲ ಕ್ಷೇತ್ರಕ್ಕೆ, ಅವ್ರದ್ದೇ ಆದಂಥ ಒಂದು ಅಪಾರವಾದ ಕೊಡು ಕೊಡುಗೆಗಳನ್ನ ಕೊಟ್ಟಿರೋವಂಥದ್ದು. ಆದ್ದರಿಂದ ಜನ ಅವ್ರನ್ನ ಗುರುತಿಸಿ ಇವತ್ತು ಒಂದು ಸನ್ಮಾನವನ್ನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಹಾಗೆಯೇ ನನಗೂ ಕೂಡ ತಮ್ಮೆಲ್ಲರ ಆಶೀರ್ವಾದದಿಂದ ಅತಿ ಹೆಚ್ಚು ಸುಮಾರು ಮೂವತ್ತ ನಾಲ್ಕು ಸಾವಿರ ಮತಗಳ ಅಂತರವನ್ನು ತಾವೆಲ್ಲ ಕೊಳ್ಳೇಗಾಲ ಜನತೆ ಈ ಬಾರಿ ನನಗೆ ಸಂಸದ ಚುನಾವಣೆಯಲ್ಲಿ ಕೊಟ್ಟಿದ್ದೀರಿ. ಅದಕ್ಕಾಗಿ ನಾನು ಎಲ್ಲ ಕೊಳ್ಳೇಗಾಲ ಕ್ಷೇತ್ರದ ಜನತೆಗೆ ಮತ್ತು ನಮ್ಮ ಕಾರ್ಯಕರ್ತರ ಬಂಧುಗಳಿಗೆ ಕೃತಜ್ಞತೆ ಹೇಳಕ್ಕೆ ಬಯಸ್ತೇನೆ. ಯಾಕಂದರೆ ಮೊದಲನೇ ಬಾರಿಗೆ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಹಲವಾರು ಜನಗಳಿಗೆ, ಮುಖಂಡರಿಗೆ ನಾನು ಅಷ್ಟೊಂದು ಮುಖ ಪರಿಚಯ ಇರಲಿಲ್ಲ. ಕೆಲವ್ರಿಗೆ ಇದ್ದರೂ ಕೂಡ ನನ್ನ ತಂದೆಯವ್ರ ಪರಿಚಯ ಇದ್ದರು, ಬಟ್ ನಾನು ಕೂಡ ನಾನು ಹೊಸಬ ಇದ್ದರೂ ಕೂಡ ನನ್ನಲ್ಲಿ ನನ್ನನ್ನು ಕೂಡ ತಮ್ಮ ಮಗ ಮನೆ ಮಗನಾಗಿ ಗುರುತಿಸಿ ನನಗೂ ಕೂಡ ತಮ್ಮ ಸೇವೆ ಮಾಡಲು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಆದ್ದರಿಂದ ನಾನು ಸದಾ ನಾನು ತಮಗೆ ಆಭಾರಿಯಾಗಿರ್ತೀನಿ ಅಂತ ಹೇಳ್ತಾ, ಹಾಗೆಯೇ ನಮ್ಮ ಜಯಣ್ಣ ಸರ್ಗೆ ಆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ, ಆಯುಸ್ಸು, ಇನ್ನೂ ಹೆಚ್ಚಿನ ರೀತಿ ಅಧಿಕಾರನ ಕರುಣಿಸಿ ಸದಾ ಅವರು ಏನು ತಾಳ್ಮೆಯಿಂದ ರಾಜಕೀಯ ಮಾಡ್ಕೊಂಡ್ಬಂದಿದ್ದಾರೆ, ಅವ್ರ ತಾಳ್ಮೆನೇ ಅವರ ಒಂದು ಗೆಲುವಿಗೆ ಒಂದು ಮೆಟ್ಲು ಅಂತ ಹೇಳ್ಬೋದು. ಭಾಳ ತಾಳ್ಮೆಯಿಂದ ಅವ್ರು ಯಾವತ್ತೂ ಕೂಡ ನಾನು ನೋಡ್ದಂಗೆ ದುಡುಕ್ತಂಥ ವ್ಯಕ್ತಿ ಅಲ್ಲ, ಜೋರಾಗಿ ಯಾರ ಹತ್ರನೂ ಕೂಡ ಮಾತಾಡಿದಂಥ ವ್ಯಕ್ತಿ ಅಲ್ಲ. ಅವರು ಕೂಡ ಕಳೆದ ಬಾರಿ ಅವ್ರಿಗೆ ಚುನಾವಣೆಯಲ್ಲಿ ಟಿಕೆಟ್ ಮಿಸ್ ಆದರೂ ಕೂಡ ನಮ್ಮ ಕೃಷ್ಣಮೂರ್ತಿ ಸರ್ ಪರವಾಗಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾರೆ. ಯಾಕಂದರೆ ಎಷ್ಟೊಂದು ಜನ ಅವ್ರ ಟಿಕೆಟ್ ತಪ್ಪೋದ್ರೆ ಅವರು ಮಾಡೋಕ್ಕೆ ಹೋಗೋದೆ ಬೇಸರ ಮಾಡಿಕೊಂಡು ಮತ್ತೊಂದು ದೂರ ಚುನಾವಣೆಯನ್ನು ದೂರ ಉಳಿಯುವಂಥ ಸಂದರ್ಭಗಳು ಹೆಚ್ಚು. ಆದರೂ ಕೂಡ ಕಳೆದ ಬಾರಿ ಅವರಿಗೆ ಒಂದು ಟಿಕೆಟ್ ಸಿಗದೇ ಇದ್ರೂ ಕೂಡ ಅವರು ತಾವೇ ಚುನಾವಣೆಗೆ ನಿಂತಂಥ ರೀತಿಯಲ್ಲಿ ಸಂಘಟನೆಯನ್ನು ಮಾಡಿ ನಮ್ಮ ಕೃಷ್ಣಮೂರ್ತಿ ಸರ್ಗೂ ಕೂಡ ಹೆಗಲಿಗೆ ಹೆಗಲು ಕೊಟ್ಟು ಅವರ ಗೆಲುವನ್ನು ಕೂಡ ಅವರು ಕೂಡ ಪ್ರಮುಖ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅದಕ್ಕಾಗಿ ತಾವ್ರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತೇನೆ. ಹೀಗೇನೆ ಯಾವಾಗಲೂ ಕೂಡ ನಮಗೆ ಹಿರಿಯರಾಗಿ ಹಿರಿಯರಾಗಿ ಮಾರ್ಗದರ್ಶಕರಾಗಿ ಸದಾ ನಮಗೆ ಯಾಕೆ ಒಬ್ಬರು ಯಾರಿಗೆ ನಮಗೆ ಕೃಷ್ಣಮೂರ್ತಿ ಅಂಕಲ್ ತಂದೆಯವ್ರ ಜೊತೆನೇ ರಾಜಕೀಯ ಇದ್ದಂಥ ಎಲ್ಲ ನಮಗೆ ಎಲ್ಲ ಸೀನಿಯರ್ಸ್ ನಮ್ಮ ತಂದೆಯವರ ಒಡನಾಟ ಇಟ್ಕೊಂಡಿರೋಂಥವ್ರು, ಅವ್ರ ಮಾರ್ಗದರ್ಶನ ಸದಾ ನಮಗೆ ನಮಗೆ ಚಿಕ್ಕವರಿಂದ ಅವರಾಗಿ ಅವ್ರ ಜೊತೆ ದುಡಿಯುವಂಥ ಕೆಲಸವನ್ನು ಮಾಡ್ತೀನಿ. ತಾವು ಕೊಟ್ಟಂಥ ಒಂದು ಅಧಿಕಾರವನ್ನು ಸದಾ ನಾನು ದುಡಿತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಎಲ್ಲ ಕರೆಸಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರನ್ನು ಧನ್ಯ ಧನ್ಯವಾದ ತಿಳಿಸ್ತಾ, ದಯವಿಟ್ಟು ಯಾರು ಅನ್ಯಥಾ ಬಯಸ್ಬೇಡಿ. ನನಗೆ ಯಾಕಂದರೆ ಚಾಮರಾಜನಗರದಲ್ಲಿ ಒಂದು ಚುನಾವಣೆ ನಗರಸಭೆ ಚುನಾವಣೆ ಇತ್ತು, ಅದರಿಂದ ಬರೋದು ತಡವಾಯಿತು. ತಡವಾಗಿ ಬಂದಿದ್ದಕ್ಕೆ ಕ್ಷಮೆಯನ್ನು ಯಾಚಿಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.